ಹಾಯ್ ಫ್ರೆಂಡ್ಸ್, ನಿಮಗೆ ಒಂದು ಇಂಪಾರ್ಟೆಂಟ್ ಮಾಹಿತಿನ ಹೇಳಕ್ಕೆ ಬಂದಿದ್ವಿ. ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆಗೋದ್ರಿಂದ ಯಾವುದಾದ್ರೂ ಈಗ ಹೊಸ ಬುಕ್ ಬಂದರೆ ಅಥವಾ ಏನಾದರೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇದ್ದರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವಾಗ ಎಲ್ಲರೂ ಕೂಡ ನಮ್ಮ ಟ್ರ್ಯಾಕಿಂಗ್ ನಂಬರ್ನ ಯಾವ ರೀತಿ ಚೆಕ್ ಮಾಡ್ಕೋಬೋದು, ಥ್ರೂ ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ ಅಥವಾ ಥ್ರೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಲ್ವಾ. ಸೊ ನೀವು ಇಂಡಿಯನ್ ಪೋಸ್ಟ್ ಅಂತ ವೆಬ್ಸೈಟ್, ಆ ವೆಬ್ಸೈಟ್ಗೆ ನೀವು ಹೋಗಬೇಕು. ಅಲ್ಲಿ ಟ್ರ್ಯಾಕ್ ಕನ್ಸಿಗ್ಮೆಂಟ್ ಅಂತ ಇದೆ. ಸೊ ಅದನ್ನು ಓಪನ್ ಮಾಡಿ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ನಿಮಗೆ ಒಂದು ನಂಬರ್ ಕೊಟ್ಟಿರ್ತೀವಿ, ಓಕೆನಾ. ಲೈಕ್ ಈಗ ಒಬ್ಬರು ಚೆಕ್ ಮಾಡಿ ನಾನು ತೋರಿಸ್ತೀನಿ. ಇಲ್ಲಿ RK ಅಂತ ಇದೆ, ಅದನ್ನು ನೀವು ಟೈಪ್ ಮಾಡಬೇಕು. Okay, RK54 RK, okay, RK54. Okay, ನಾನಿಲ್ಲಿ ಕಾಪಿ ಮಾಡಿ ಇಟ್ಕೊಂಡಿದ್ದೀನಿ ಆ ನಂಬರ್ನ. ಲಾಸ್ಟ್ ಒನ್ನು I, ಅದು ಒನ್ ಅಲ್ಲ, ಕ್ಯಾಪಿಟಲ್ I ಮತ್ತು ಎನ್ ಆಗುತ್ತೆ. ಇಲ್ಲಿ ಎಂಟರ್ the first number ಅಂತ ಇದೆ. ಫಸ್ಟ್ ನಂಬರ್ ಯಾವುದಪ್ಪ ಅಂದರೆ 4 ಇದು. ಓಕೆ, ಈ ರೀತಿ ಚೆಕ್ ಮಾಡೋದು. ಇದಿಷ್ಟನ್ನು ಹಾಕಿ ನೀವೇನು ಮಾಡಬೇಕಪ್ಪ ಅಂದರೆ ಸರ್ಚ್ ಅಂತ ಓಕೆ ಕೊಡಬೇಕು. ಸರ್ಚ್ ಅಂತ ಓಕೆ ಕೊಟ್ಟಾಗ ಎಲ್ಲಿದೆ ಆ ಬುಕ್ಕು ಅಂತ ಹೇಳಿ ನಿಮಗೆ ತೋರಿಸುತ್ತೆ, ಓಕೆನಾ. ಎಲ್ಲರೂ ಕೂಡ ಇದೇ ರೀತಿ ಚೆಕ್ ಮಾಡ್ಕೊಳ್ರಿ. ಆದಷ್ಟು ಬುಕ್ ಬಂದಿಲ್ಲ ಬುಕ್ ಬಂದಿಲ್ಲ ಅಂತ ಕಾಲ್ ಮಾಡೋದಕ್ಕಿಂತ ನೀವು ಇದೇ ರೀತಿ ನೀವು ಚೆಕ್ ಮಾಡಿಕೊಂಡು ನಿಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಕಾಲ್ ಮಾಡಿ. ಓಕೆ, ಅದು ಅಂದರೆ ವೆಬ್ಸೈಟು ಓಪನ್ ಆಗ್ತಾ ಇದೆ ನೋಡಿ ಎಲ್ಲಿದೆ ಅಂತ. ಸೊ ಸ್ವಲ್ಪ ಲೋಡಿಂಗ್ ತೊಗೊತಾ ಇದೆ, ವೆಯ್ಟ್ ಮಾಡಿ. ಸೊ ಇದು ಐಟಮ್, ಓಕೆ, ಹೊಸಪೇಟೆಯಲ್ಲಿದೆ, ಓಕೆನಾ. ಈ ಬುಕ್ ಏನಿದೆ ಹೊಸಪೇಟೆಯಲ್ಲಿದೆ. ಇನ್ನು ಬಂದು ತಲುಪೋದಕ್ಕೆ ಯಾವಾಗ ಅಂದರೆ 10ನೇ ತಾರೀಕು. ಓಕೆ, 10ನೇ ತಾರೀಕು ಬಂದು ತಲುಪುತ್ತೆ, ಓಕೆನಾ. ಹೋಗಿ ತಲುಪುತ್ತೆ ಅಂದರೆ ಇವತ್ತು ಹೋಗಿದೆ, ಆ್ಯಕ್ಚುಲಿ ಐಟಮ್ ಡಿಸ್ಪ್ಯಾಚ್ ಆಗಿದೆ, ನಾಳೆ ತಲುಪುತ್ತೆ ಇವರಿಗೆ, ಓಕೆನಾ. ಸೊ ಈ ರೀತಿ ನೀವು ಚೆಕ್ ಮಾಡ್ಕೋಬೋದು, ಓಕೆನಾ. ಐಟಮ್ ಬ್ಯಾಗ್ಡ್ ಅಂದರೆ ಸೊ ಯಾವ್ಯಾವ ರೀತಿ ಎಲ್ಲಿಗೆ ಬಂದದು ಪ್ಯಾಕ್ ಆಗಿ ಮತ್ತು ಎಲ್ಲಿಂದ ಡಿಸ್ಪ್ಯಾಚ್ ಆಗ್ತಿದೆ ಅಂತ ಹೇಳಿ ತೋರಿಸುತ್ತೆ. ಸೊ ಇವರಿಗೆ ವರುಣ್ ಅಂತ ಇವರು, ವರುಣ್ ಇವರಿಗೆ ಏನಾಗಿದೆ ಅಂದರೆ ನಾಳೆ ಡಿಸ್ಪ್ಯಾಚ್ ಆಗುತ್ತೆ. ಈ ರೀತಿ ನೀವು ಚೆಕ್ ಮಾಡ್ಕೋಬೋದು ನೋಡಿ. ಇದಿಷ್ಟು ಈ ಬುಕ್ಕಿಂದು ಏನಿದು ಅಂದರೆ ಎಲ್ಲಿಂದ ಇದು ಡಿಸ್ಪ್ಯಾಚ್ ಆಗಿದೆ, ಓಕೆ, ಎಲ್ಲಿಗೆ ಬಂದಿದೆ, ಈ ರೀತಿ ನೀವು ಚೆಕ್ ಮಾಡ್ಕೋಬೋದು, ಓಕೆನಾ. ಸೊ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಯಾರಿಗೆಲ್ಲ ಯೂಸ್ ಆಗುತ್ತೋ ಅವ್ರಿಗೆ. ಓಕೆ, ಯಾವುದಾದ್ರೂ ಬುಕ್ ಬೇಕು ಅಂದರೆ ಅವೈಲೇಬಲ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಆದಷ್ಟು ಬುಕ್ ಬೇಕು ಅನ್ನೋರು ಮಾತ್ರ ಕಾಲ್ ಮಾಡಿ. ಸುಮ್ಮ ಸುಮ್ಮನೆ ಕೆಲವೊಬ್ಬರು ಕಾಲ್ ಮಾಡ್ತಿರ್ತಾರೆ, ಎಲ್ಲ ಕಾಲು ಕೂಡ ರೆಕಾರ್ಡ್ ಆಗುತ್ತೆ. ಅದನ್ನು ನೆನಪಲ್ಲಿ ಇಟ್ಕೊಂಡು ನೀವು ಬುಕ್ ಬೇಕಾದವರು ಮಾತ್ರ ಕಾಲ್ ಮಾಡಿ, ಓಕೆನಾ. Okay, thanks for watching, bye.